Welcome back to my channel ಸ್ನೇಹಿತರೆ. ಈ ದಿನ ತುಂಬ ಸರಳವಾದ ವಿಧಾನದಲ್ಲೇ ಯಾವಾಗ ಬೇಕಾದ್ರೂ ನೀವು ಈ ಪದಗಳನ್ನ ಹೇಳ್ಕೊಳ್ತಾ ಇರಬಹುದು. ಅಷ್ಟು ಶಕ್ತಿದಾಯಕವಾದ ಒಂದು ಪದಗಳು ಸ್ನೇಹಿತರೆ. ನಾವು ತುಂಬ ಜನ ಜೀವನದಲ್ಲಿ ತುಂಬ ಕಷ್ಟಪಟ್ಬಿಟ್ಟಿದ್ದೀವಿ, ಸಾಕಾಗೋಗ್ಬಿಟ್ಟಿದೆ ಈ ಜೀವನ, ಕಷ್ಟಗಳನ್ನ ಎದುರಿಸುವಷ್ಟು ಶಕ್ತಿ ನಮ್ಮಲ್ಲಿ ಇಲ್ಲ, ಅಷ್ಟು ತಾಳ್ಮೆ ಕೂಡ ನಮಗಿಲ್ಲ ಅಂತಂದ್ಬಿಟ್ಟು ಸುಮಾರು ಜನ ಸಮಯಗಳು ಬಂದಾಗ ಹೇಳ್ಕೊಳ್ತಾ ಇರ್ತಾರೆ. ಆಗ ನಮಗೆ ಒಂದು ಬೂಸ್ಟರ್ ಥರ ಒಂದು ಶಕ್ತಿದಾಯಕವಾಗಿ ನಮಗೇನೆ ಮನಸ್ಸಲ್ಲಿ ತುಂಬ ಗಟ್ಟಿಯಾಗಿ ನಾವು ದೃಢವಾಗಿ ಅಂದ್ಕೊಳ್ಳೋದಕ್ಕೆ ಈ ಶಕ್ತಿದಾಯಕವಾದ ಪದಗಳು ತುಂಬ ಸಹಾಯವಾಗುತ್ತೆ. ಸಾಕಷ್ಟು ಜನಕ್ಕೆ ಜೀವನದಲ್ಲಿ ಹೋರಾಟದ ಒಂದು ಜೀವನ ನಮ್ಮದು ಯಾಕೆ ಬೇಕಾಗಿತ್ತು ಇಷ್ಟೆಲ್ಲ ಅಂತಂದ್ಬಿಟ್ಟು ನಾನಾ ರೂಪದಲ್ಲಿ ಕಷ್ಟಗಳನ್ನ ತಂದೊಡ್ಕೊಂಡಿರ್ತೀವಿ. ಆದಷ್ಟು ಕದೆ ಬಂದಿರುವ ಕೆಲವೊಂದು ಕಷ್ಟಗಳಾದರೆ ಕೆಲವೊಂದು ಪ್ರಾಬ್ಲಮ್ಸ್ನ ನಾವೇ ಒಂದು ತಂದುಕೊಂಡಿರ್ತೀವಿ, ಗೊತ್ತೋ ಗೊತ್ತಿಲ್ಲದೆ ಸ್ನೇಹಿತರೆ. ಅದನ್ನು ಯಾವ ಥರ ಪರಿಹರಿಸ್ಕೊಳ್ಬೇಕು ಅನ್ನೋದು ಸುಮಾರು ಜನಕ್ಕೆ ಗೊತ್ತಿರಲ್ಲ. ಅದು ಒಂದು ತಾಳ್ಮೆಯಿಂದ ಈ ಪದಗಳನ್ನ ನಾವು, ಇದಕ್ಕೆ ಯಾವುದೇ ಒಂದು ನಿಯಮವಿಲ್ಲ. ಸಾಕಷ್ಟು ಜನ ನಾವು ಪೂಜೆ ವ್ರತ ಮಂತ್ರಗಳು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ನಾವು ಕೂಡ ಹೇಳಿಕೊಳ್ಳುವಂತಹ ಒಂದು ಪದಗಳನ್ನ ಹೇಳಿ ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ. ಅವ್ರಿಗೂ ಎಲ್ರಿಗೂ ಸೂಕ್ತವಾಗಿರುತ್ತೆ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ನಮಸ್ತೆ ಮ್ಯಾಮ್, ನಾನು ತುಂಬ ನೋವಲ್ಲಿದ್ದೆ, ವಜ್ರಘೋಷಂ ಮಂತ್ರ ಹೇಳಿಕೊಳ್ಳುತ್ತಿದ್ದೇನೆ, ಮನಸ್ಸಿಗೆ ನೆಮ್ಮದಿ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅವರು ಯಾರಿಗೋ ಪರಿಚಯಸ್ಥರಿಗೆ ಸಾಲ ಕೊಟ್ಟಿದ್ರಂತೆ, ಅದು ವಾಪಸ್ ಬರೋದಕ್ಕೆ ಪರಿಹಾರ ಕೂಡ ಕೇಳಿದರು. ಅದರ ಜೊತೆ ತುಂಬ ಖುಷಿಯಾಗುತ್ತೆ. ನಮ್ಮ ಮನಸ್ಸಿಗೆ ತುಂಬ ನೋವಲ್ಲಿದ್ದಾಗ ಒಂದು ಸಮಾಧಾನ ಆಯಿತು ತಾಯಿಯ ಈ ಮಂತ್ರಗಳನ್ನ ಪಠಣೆ ಮಾಡಿಕೊಂಡಿದ್ದಕ್ಕೆ ಅಂತಂದ್ಬಿಟ್ಟು ವಜ್ರಘೋಷಂ ಎನ್ನುವ ಮ ಒಂದು ಬೀಜ ಮಂತ್ರನ ಶೇರ್ ಮಾಡಿದೆ ಸ್ನೇಹಿತರೆ. ಅದರಿಂದ ಸಾಕಷ್ಟು ಜನಕ್ಕೆ ಎಷ್ಟು ನೋವಲ್ಲಿರೋರು ಕೂಡ ನಮಗೆ ತುಂಬ ನೆಮ್ಮದಿ ಸಿಕ್ಕಿದೆ, ಮಿರಾಕಲ್ ಆಗಿದೆ ನಮ್ಮ ಜೀವನದಲ್ಲಿ ಅಂತಂದ್ಬಿಟ್ಟು ವಜ್ರಘೋಷ ಮಂತ್ರದ ಬಗ್ಗೆ ಸುಮಾರು ಹೇಳಿದ್ದಾರೆ. ಅದರ ಅನುಭವ ಕೂಡ ನನಗೂ ಕೂಡ ಇದೆ ಸ್ನೇಹಿತರೆ. ಏಕೆಂದರೆ ಎಷ್ಟು ನೋವಲ್ಲಿದ್ದರೆ, ಎಷ್ಟು ಒಂದು ಕ್ರಿಟಿಕಲ್ ಸ್ಟೇಜಲ್ಲಿ ಇರಬೇಕಾದ್ರೂ ಕೂಡ ಈ ಮಂತ್ರನ ನಂಬಿಕೆ ಇಟ್ಟು ಪಠಣೆ ಮಾಡಿದಾಗ ಅದರ ಫಲ ಎಷ್ಟು ಸಿಹಿಯಾಗಿರುತ್ತೆ, ಅದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗುತ್ತೆ. ಆ ರೀತಿ ಫೀಲ್ ಎಲ್ರಿಗೂ ಆಗಬೇಕು. ಆ ಮಂತ್ರಗಳು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಆ ಮಂತ್ರಗಳ ಒಂದು ಪ್ರಭಾವ ಯಾವ ರೀತಿ ಇರುತ್ತೆ ಅಂದರೆ, ಕಷ್ಟ ಇದ್ದಾಗ ಹೇಳ್ಕೊಂಡಾಗ ಮಾತ್ರ ನಮಗೆ ಅದರ ಒಂದು ಫಲ ಸಿಗುತ್ತೆ. ತುಂಬ ಜನ ಈಗ ನಮಗೆ ಒಂದು ದಾರಿ ಕಾಣ್ತಾ ಇಲ್ಲ ಅನ್ನುವಾಗ ಈ ಮಂತ್ರ, ಈ ಪದ ಮಂತ್ರ ಅಲ್ಲ ಸ್ನೇಹಿತರೆ, ಇದನ್ನ ನೀವು ಹೇಳ್ಕೊಳ್ತಾ ಇದ್ದರೆ ಕಷ್ಟಗಳೆಲ್ಲ ದೂರ ಆಗುತ್ತೆ. ನೀವು ಎಷ್ಟೇ ನೋವಲ್ಲಿದ್ರೂ ನಮಗೆ ಕಣ್ಣು ಕಣ್ಣೀರು ಒರೆಸೋರು ಯಾರೂ ಇಲ್ಲ ಅನ್ನುವಾಗ ಈ ಪದಗಳನ್ನ ಹೇಳ್ಕೊಳ್ಳಿ ಸಾಕು. ದಿನಕ್ಕೆ ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ನೀವು ಏನು ಅಂದ್ಕೊಳ್ತೀರೋ, ನೀವು ಏನು ಸಾಧನೆ ಮಾಡಬೇಕು ನೋಡಿ, ಅದೆಲ್ಲ ಸಾಧನೆ ಮಾಡೋದಕ್ಕೆ ನೀವೇನು ಹೋರಾಡ್ತಾ ಇದ್ದೀರಾ ಅದರಲ್ಲಿ ಗೆಲುವು ಅನ್ನೋದು ನಿಮಗೆ ಸಿಗುತ್ತೆ. ಅಂದುಕೊಂಡಿರೋ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ನೀವು ಏನೇ ಕೆಲಸ ಮಾಡಬೇಕು ಅಂತಂದ್ರೂ ಈ ಪದಗಳನ್ನ ಹೇಳ್ಕೊಳ್ಳಿ. Golden sunrise, golden sunrise, golden sunrise. ತುಂಬ ನಿಧಾನಕ್ಕೆ ಈ ಪದಗಳನ್ನ ಹೇಳ್ಕೊಳ್ಳಿ. ಯಾಕಂದರೆ ಗೊತ್ತಿಲ್ಲ ಸ್ನೇಹಿತರೆ, ನಾವು ತುಂಬ ಈಸಿಯಾಗಿ ಅಂದ್ಕೊಳ್ತೀವಿ. ನೀವು ಈ ವಿಡಿಯೋನ ನೋಡಿ, ಈ ಪದಗಳನ್ನ ನೋಡಿಬಿಟ್ಟು ಇಷ್ಟೇ ಇರಬಹುದು ಅಂತ ಅಂದ್ಕೊಳ್ಬಹುದು. ಆದರೆ ಅದನ್ನು ಒಂದು ಶ್ರದ್ಧಾಭಕ್ತಿಯಿಂದ, ಒಂದು ನಂಬಿಕೆಯಿಂದ ನಾವು ಫಾಲೋ ಮಾಡಿ ನೋಡಿದ್ರೆ ರಿಸಲ್ಟ್ ಎಷ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಗೋಲ್ಡನ್ ಸನ್ರೈಸ್ ಅಂತ ಒಂದು ಹನ್ನೊಂದು ಬಾರಿ ಹೇಳ್ಕೊಳ್ಳಿ ಪ್ರತಿನಿತ್ಯ ಸ್ನೇಹಿತರೆ. ನೀವು ಏನು ಅಂದ್ಕೊಳ್ತೀರೋ ಅದು ನಿಮಗೆ ಆಗುತ್ತೆ. ಒಂದೇ ದಿನದಲ್ಲಿ ಕಷ್ಟ ಕಳೆಯುವಷ್ಟು ಶಕ್ತಿದಾಯಕವಾದ ಈ ಪದಗಳನ್ನ ಶೇರ್ ಮಾಡಿದ್ದೀನಿ. ತಪ್ಪದೆ ನೀವು ಕೂಡ ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.